ಈ ವಿಡಿಯೋ ನೋಡುತ್ತಿರುವ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರಗಳು. ನಾನು ಮಹೇಶ್. ಈ ವಿಡಿಯೋ ನನ್ನ ಮೊದಲನೇ ವಿಡಿಯೋ. ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪುಗಳು ಆದಲ್ಲಿ ಎಲ್ಲರೂ ಕ್ಷಮಿಸಬೇಕು. ಬೇಸಿಕ್ಲಿ ನಾನು cryptocurrencymarketನಲ್ಲಿ ಮತ್ತು stockmarketನಲ್ಲಿ ಟ್ರೇಡಿಂಗ್ ಮಾಡುತ್ತೀನಿ. ಹೀಗಾಗಿ ಈ ಎರಡೂ ಮಾರ್ಕೆಟ್ಗಳಿಗೆ ಸಂಬಂಧಪಟ್ಟ ವಿಡಿಯೋಗಳು ಮಾಡುತ್ತೀನಿ. ಯಾಕೆಂದರೆ ಬಹಳ ಜನ ಈ ಎರಡೂ ಮಾರ್ಕೆಟ್ಗಳಲ್ಲಿ ಟ್ರೇಡಿಂಗ್ ಮಾಡಿ ದುಡ್ಡು ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಮಾಡಬೇಕು ಅಂತ ಅಂದುಕೊಂಡಿರುತ್ತಾರೆ. ಆದರೆ ಅವರಿಗೆ ಹೇಗೆ ಟ್ರೇಡಿಂಗ್ ಮಾಡಬೇಕು, ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಗೊತ್ತಿರಲ್ಲ. ಮತ್ತು stockmarket ಬಗ್ಗೆ ಎಲ್ಲ ತಿಳಿದುಕೊಂಡಿದ್ದು ಅಂದ್ರೆ ಫಂಡಮೆಂಟಲ್ ಅನಾಲಿಸಿಸ್ ಹೇಗೆ ಮಾಡೋದು, ಟೆಕ್ನಿಕಲ್ ಅನಾಲಿಸಿಸ್ ಹೇಗೆ ಮಾಡೋದು, ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಏನು, ಸಪೋರ್ಟ್ ಅಂದ್ರೆ ಏನು, ರೆಸಿಸ್ಟೆನ್ಸ್ ಅಂದ್ರೆ ಏನು, ಚಾರ್ಟ್ ಪ್ಯಾಟರ್ನ್ಸ್ ಅಂದ್ರೆ ಏನು, stockmarketನಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡೋದು ಎಲ್ಲವನ್ನೂ ತಿಳಿದುಕೊಂಡಿದ್ದರೂ ಅವರ ಡಿಮ್ಯಾಟ್ ಅಕೌಂಟ್ಗಳು ಲಾಸ್ನಲ್ಲಿ ಇರುತ್ತವೆ. ಅಂಥವರಿಗೂ ನನ್ನ ವಿಡಿಯೋಗಳು ಅನುಕೂಲಕರವಾಗಿರುತ್ತವೆ. ಹಾಗೇನೇ ಯಾರೆಲ್ಲ stockmarketನಲ್ಲಿ ಮತ್ತು cryptocurrencymarketನಲ್ಲಿ ಹೊಸ್ತಾಗಿ ಬರುವವರಿದ್ದಾರೋ ಅವರಿಗೆಲ್ಲ ನನ್ನ ವಿಡಿಯೋಗಳು ಅನುಕೂಲಕರವಾಗುತ್ತವೆ. ಆದ್ದರಿಂದ ನೀವು ಎಲ್ಲರೂ ಸಹಕಾರ ಕೊಟ್ಟು ಸಹಕರಿಸಬೇಕೆಂದು ನಿಮ್ಮೆಲ್ಲರಲ್ಲಿಯೂ ವಿನಂತಿಸಿಕೊಳ್ಳುತ್ತೀನಿ. ಸೊ ಇವಾಗ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಂಡಿಲ್ಲ, ಫಸ್ಟ್ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಳ್ಳಿ. ಬ್ರೋಕರ್ ಕಂಪನಿಗಳ ಹೆಸರು ಹೇಳ್ತೀನಿ ನೋಡಿ. Zerodha, Angelone, Upstox, Groww, SBI Capital Markets, ICICI Securities, Kotak Securities ಮತ್ತು HDFC Securities. ಈ ಬ್ರೋಕರ್ಗಳಲ್ಲಿ ಯಾವುದಾದರೂ ಒಂದರಲ್ಲಿ ನಿಮ್ಮ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಳ್ಳಿ. ಅಥವಾ ಎಲ್ಲ ಬ್ರೋಕರ್ಗಳಲ್ಲಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಂಡರೂ ಒಳ್ಳೆಯದೇ. ಹಾಗೇನೇ cryptocurrencymarketನಲ್ಲಿ ಟ್ರೇಡಿಂಗ್ ಮಾಡೋಕ್ಕೆ ಡೆಲ್ಟಾ ಎಕ್ಸ್ಚೇಂಜ್ ಇಂಡಿಯಾ ಈ ಆ್ಯಪ್ನಲ್ಲಿ ಅಕೌಂಟ್ ಓಪನ್ ಮಾಡಿಕೊಳ್ಳಿ. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಳ್ಳೋಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು ಹೇಳ್ತೀನಿ ಕೇಳಿ. ಒಂದು ಇಮೇಲ್ ಐಡಿ ಕ್ರಿಯೇಟ್ ಮಾಡಿಕೊಳ್ಳಿ. ಆ ಇಮೇಲ್ ಐಡಿ ಮತ್ತು ಅದರ ಪಾಸ್ವರ್ಡ್ ಅನ್ನು ನಿಮ್ಮ ಇಂಪಾರ್ಟೆಂಟ್ ಬುಕ್ನಲ್ಲಿ ನೋಟ್ ಮಾಡಿ ಇಡಿ. ಯಾಕಂದ್ರೆ ಮುಂದೆ ಒಂದು ದಿನ ನೀವು ಮರೆತರು ನಿಮ್ಮ ಬುಕ್ನಲ್ಲಿ ಇಮೇಲ್ ಮತ್ತು ಪಾಸ್ವರ್ಡ್ ಎರಡೂ ಇರುತ್ತೆ. ಸೊ ಇವಾಗ ಡಾಕ್ಯುಮೆಂಟ್ಸ್ಗಳು ಹೇಳ್ತೀನಿ ಕೇಳಿ. ಒಂದು ಇಮೇಲ್ ಐಡಿ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಆಧಾರ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಬೇಕಾಗುತ್ತೆ, ಒಂದು ಫೋನ್ ನಂಬರ್ ಬೇಕಾಗುತ್ತೆ. ಇಷ್ಟು ಇದ್ರೆ ಸಾಕು. ಇನ್ನ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಳ್ಳುವ ಪ್ರಾಸೆಸಿಂಗ್ ಹೇಳ್ತೀನಿ ಕೇಳಿ.
ನಿಮ್ಮ ಫೋನ್ನಲ್ಲಿ ಇರುವ ಪ್ಲೇಸ್ಟೋರ್ಗೆ ಹೋಗಿ ನಾನು ಹೇಳಿರುವ ಯಾವುದಾದರೂ ಒಂದು ಬ್ರೋಕರ್ ಅನ್ನು ಸರ್ಚ್ ಮಾಡಿ, ಅದನ್ನು ನಿಮ್ಮ ಫೋನ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಳ್ಳಿ. ಇನ್ಸ್ಟಾಲ್ ಮಾಡಿದ ಮೇಲೆ ನಿಮ್ಮ ಫೋನ್ ನಂಬರ್ ಕೇಳುತ್ತೆ, ಅದನ್ನು ಹಾಕಿ. ಹಾಗೇನೇ ಅದು ಏನೇನು ಕೇಳುತ್ತೋ ಅದನ್ನು ಫಿಲ್ ಅಪ್ ಮಾಡುತ್ತಾ ಹೋಗಿ. ಮಧ್ಯದಲ್ಲಿ ನಿಮ್ಮ ಸೆಲ್ಫಿ ಕೇಳುತ್ತೆ, ಅದನ್ನು ಅಪ್ಲೋಡ್ ಮಾಡಿ. ಇಷ್ಟು ಮಾಡಿದರೆ ಸಾಕು, ನಿಮ್ಮ ಡಿಮ್ಯಾಟ್ ಅಕೌಂಟ್ ಓಪನ್ ಆಗುತ್ತೆ. ಈಗ ಮೇನ್ ವಿಷಯಕ್ಕೆ ಬರ್ತೀನಿ. stockmarketನಲ್ಲಿ ಮತ್ತು cryptocurrencymarketನಲ್ಲಿ ನಿಜವಾಗಿಲೂ ಹೇಗೆ ದುಡ್ಡು ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ನೋಡಿ ಸ್ನೇಹಿತರೆ, stockmarketನಲ್ಲಿ ಮತ್ತು cryptocurrencymarketನಲ್ಲಿ ಟ್ರೇಡಿಂಗ್ ಮಾಡಿ ದುಡ್ಡು ಮಾಡಬಹುದು. ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಮಾಡಬಹುದು. ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ ದುಡ್ಡು ಮಾಡಬಹುದು. ಹಾಗೇನೇ ಈ ಎರಡು ಮಾರ್ಕೆಟ್ಗಳಲ್ಲಿ ಆಪ್ಷನ್ ಟ್ರೇಡಿಂಗ್ ಅಂತ ಒಂದು ಇದೆ. ಅದು ಹಿಂಗೆಲ್ಲ ಇದೆಯಲ್ಲ. ಆಪ್ಷನ್ ಟ್ರೇಡಿಂಗ್ ಬಗ್ಗೆ ನನ್ನ ವಾಕ್ಯ ಹೇಳ್ತೀನಿ ಕೇಳಿ. ಬೇಗ ದುಡ್ಡು ಮಾಡೋಕ್ಕೆ ಇರುವ ಆಪ್ಷನ್ ವೇ ಆಪ್ಷನ್ ಟ್ರೇಡಿಂಗ್. ಈ ಆಪ್ಷನ್ ಟ್ರೇಡಿಂಗ್ ಹಿಂಗೆ ಇದೆಯಲ್ಲ, ಝೀರೋ ಇದ್ದವರು ಒಂದೇ ದಿನಕ್ಕೆ ಹೀರೋ ಆಗಬಹುದು. ಹೀರೋ ಇದ್ದವರು ಒಂದೇ ದಿನಕ್ಕೆ ಝೀರೋ ಕೂಡ ಆಗಬಹುದು. ಹೀಗಾಗಿ ಬಹಳ ಜನ ಬೇಗ ಹಣ ಮಾಡಬಹುದು ಅಂತ ಆಪ್ಷನ್ ಟ್ರೇಡಿಂಗ್ ಮಾಡೋಕ್ಕೆ ಬಂದವರು ಬೇಗ ಹಣ ಕಳೆದುಕೊಳ್ಳುತ್ತಾರೆ. ಹೀಗಾಗಿ ನಿಜವಾಗಿಲೂ ಆಪ್ಷನ್ ಟ್ರೇಡಿಂಗ್ ಹೇಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿ ಸ್ನೇಹಿತರೆ, ಆಪ್ಷನ್ ಟ್ರೇಡಿಂಗ್ನಲ್ಲಿ ಬೇಗ ಹಣ ಮಾಡಬಹುದು. ಆದರೆ ಆಪ್ಷನ್ ಟ್ರೇಡಿಂಗ್ ಅಂದ್ರೆ ಏನು ಅಂತ ಅರ್ಥ ಆಗಬೇಕು. ಯಾರಿಗೆಲ್ಲ ಅರ್ಥ ಆಗುತ್ತೋ ಅವರೇ ದುಡ್ಡು ಮಾಡೋಕ್ಕೆ ಸಾಧ್ಯ. ಸೊ ನಾನು ನಿಮಗೆ ಹೇಗೆ ಟ್ರೇಡಿಂಗ್ ಮಾಡಿ ದುಡ್ಡು ಮಾಡಬಹುದು ಅಂತ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಹಾಗೇನೇ ನಿಮ್ಮ ಗಮನಕ್ಕೆ, ನಮ್ದು ಒಂದು ಚಿಕ್ಕ ಪುಟಾಣಿ ಯೂಟ್ಯೂಬ್ ಚಾನಲ್ ಇದೆ, Mr money Developer ಅಂತ. ಇದನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ನಿಮಗೆ ಬೇಗ ತಲುಪಲು ಬೆಲ್ ಐಕಾನ್ ಒತ್ತಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.